ಅವುಗಳಲ್ಲಿ ಕೂಟಸ್ಥನಿಗೆ ಬ್ರಹ್ಮದೊಡನೆ ಮುಖ್ಯ ಸಮಾನಾಧಿಕರಣೆ. ಕೂಟಸ್ಥನಿಗೆ ಬ್ರಹ್ಮನಿಗೆ ಹೆಂಗತಿ? ಮುಖ್ಯ ಸಮಾನಾಧಿಕರಣೆ. ಆಭಾಸನೊಡನೆ ಬಾದ ಸಾಮಾನ್ಯ ಅಧಿಕರಣ ಇರ್ತದೆ ಎರಡು ರೀತಿಯಿಂದ. ಒಂದು ಬಾದ್ ಮಾಡಿ ಅಭೇದ ಮಾಡ್ಕೊಳ್ಳೋದು, ಒಂದು ಮುಖ್ಯವಾಗಿ ಅಭೇದ ಅಭೇದ ಇರ್ತೈತಿ. ಒಂದು ಬಾದ ಸಾಮಾನ್ಯ ಅಧಿಕರಣೆ, ಒಂದು ಮುಖ್ಯ ಸಾಮಾನ್ಯ ಅಧಿಕರಣೆ. ಅದು ಹೆಂಗ್ರಿ ಅಂತಂದ್ರೆ ಲೌಕಿಕ ಒಂದು ದೃಷ್ಟಾಂತ ಕೊಡ್ತಾನ. ಈಗ ತಂದೆ ಮಗ ಅದಾನ, ಹೌದಲ್ಲ? ಆ ತಂದೆ ಬದುಕ ಮಗನಿಗೆ ಮುಖ್ಯ ಸಾಮಾನ್ಯ ಅಧಿಕರಣೆ. ತಂದೆ ಹತ್ತು ಕೂಡ್ಲೇನ ಏನಾಗ್ತತಿ? ಮಗ್ಗೆಲ್ಲ ಬಂದು ಬಿಡ್ತೈತಿ ಬದುಕ. ಅದೇ ಸಚಿವೊಡನೆ ಮಾವನ ಬದುಕು ಬರ್ಬೇಕಾದ್ರೆ ಬಾದ ಸಾಮಾನ್ಯ ಅಧಿಕರಣೆ. ಬಾದ ಸಾಮಾನ್ಯ ಅಂತಂದ್ರು ತನ್ನ ಪೂರ್ವ ರೂಪ ಕಳ್ಕೊಬೇಕಾಕಿ. ಬಂದು ಎಲ್ಲಿ ಅಭೇದ ಆಗ್ಬೇಕು? ಗಂಡನ ಕೂಡ ಅಭೇದ ಆಗ್ಬೇಕಾಕಿ. ಹಾ, ತನ್ನ ಊರ, ತನ್ನ ಅಡ್ಡ ಹೆಸ್ರ, ತಮ್ಮ ಅಪ್ಪನ ಹೆಸ್ರ ಎಲ್ಲ ಕಳ್ಕೊಂಡು ಬಂದು ಇಲ್ಲಿ ಏನ್ ಮಾಡ್ಬೇಕು? ಗಂಡನ ಹೆಸರು ಹಚ್ಕೋಬೇಕ, ಇವ್ರ ಅಡ್ಡ ಹೆಸರು ಹಚ್ಕೋಬೇಕ, ಈ ಊರ ಹೆಸರು ಹಚ್ಕೋಬೇಕ, ಈ ತಾಲೂಕ ಈ ಜಿಲ್ಲಾ ಹಚ್ಕೋಬೇಕ. ಇಷ್ಟೆಲ್ಲ ಇತ್ತು ಆಧಾರ್ ಕಾರ್ಡ್ನೊಳಗ. ಗಂಡ ಸತ್ತು ಕೂಡ್ಲೆ ಯಾರನ್ನ ಕೇಳಬೇಕಾಗಿಲ್ಲ ಆಕಿ. ಹಾ, ಏನಾಗ್ತತಿ? ಬದುಕು ಸಿಗ್ತತಿಲ್ಲ. ಇದಕ್ಕೇಂತಾರ? ಬಾಳ ಸಾಮಾನ್ಯ ಅಧಿಕರಣೆ. ತಂದೆ ಮಗ್ಗೇನೈತಿ? ಮುಖ್ಯ ಸಾಮಾನ್ಯ ಅಧಿಕರಣೆ. ಅದೇ ಹೆಂಡತಿಗೆ ಬದುಕು ಸಿಗ್ಬೇಕಾದ್ರೆ ತನ್ನ ಊರ ತಂದೆಲ್ಲ ಕಳ್ಕೊಂಡು ಬರ್ಬೇಕಾಯ್ತು. ಹಂಗ ಕೂಟಸ್ಥ ಬ್ರಹ್ಮಗ ಮುಖ್ಯ ಸಾಮಾನ್ಯ ಅಧಿಕರಣೆ. ಹಾ, ಕೂಟಸ್ಥ ಅಂದ್ರೆ ಬ್ರಹ್ಮ, ಬ್ರಹ್ಮ ಅಂದ್ರೆ ಕೂಟಸ್ಥ. ಏನು ಚಿದಾಭಾಸ ತಾನು ಸ್ವರೂಪ ಕಳ್ಕೊಂಡ ಕೂಟಸ್ಥನೊಡನೆ ಅಭೇದ ಆಗ್ಬೇಕು. ಮೊದಲು ಕೂಟಸ್ಥ ಅಭೇದ ಆತ. ಕೂಟಸ್ಥನೊಡನೆ ಅಭೇದ ಆತಂದ್ರೆ ಬ್ರಹ್ಮ ತಾನಾಗ್ಬಿಡ್ತಾನ. ಅಲ್ಲೇನು ಕೇಳ್ಬೇಕಾಗಿಲ್ಲ. ಹೆಂಗ ಮಾವಿನ ಬದುಕ ಮಾವಿನ ಬ ಮಾವಿನ ಬದುಕಿಗೆ ಅಧಿಕಾರ ಸಿಕ್ತ, ಹಂಗ ಕೂಟಸ್ಥನಾಗ್ಬಿಟ್ಟಪ್ಪ ಅಂತಂದ್ರೆ ಬ್ರಹ್ಮ ಸ್ವಭಾವಿಕ ಸಿದ್ಧವಾಗಿ ಬಿಡುತ್ತೆ. ಇದಕ್ ಚಿದಾಭಾಸ. ಹಾ, ಚಿದಾಭಾಸ ಏನ್ತಿದ್ದಂಗ ತನ್ನ ಸ್ವರೂಪ ಕಳ್ಕೊಂಡು ಹೋಗಿ ಕೂಡ್ಬೇಕ. ಕೂಟಸ್ಥ ಬ್ರಹ್ಮನೊಡನೆ ಮುಖ್ಯ ಸಾಮಾನ್ಯ ಅಧಿಕರಣ. ಅದನ್ನೇ ಹೇಳಾರ್ದರಿ. ಅಹಂ ಎಂಬುವ ಶಬ್ದಕ್ಕೆ ಎರಡು ಅರ್ಥಗಳು ಅವುಗಳಲ್ಲಿ. ಅಹಂ ಅಂದ್ರೆ ನಾನು ಬ್ರಹ್ಮನಿದ್ದೇನೆ ಅನ್ನೋದಕ್ಕೆ ಎರಡು ಅರ್ಥ. ಒಂದು ಚಿದಾಭಾಸ ಸಹಿತವಾದ ಅರ್ಥ, ಒಂದು ಕೂಟಸ್ಥನ ಅರ್ಥ. ಎರಡು ಅರ್ಥಗಳದಾವ ಅವುಗಳಲ್ಲಿ. ಕೂಟಸ್ಥನಿಗೆ ಬ್ರಹ್ಮನೇ ಮುಖ್ಯ ಸಾಮಾನ್ಯ ಅಧಿಕರಣೆ. ಕೂಟಸ್ಥನಿಗೆ ಬ್ರಹ್ಮ ಹೆಂಗತಿ? ಹಾ, ಅಪ್ಪ ಮಗ ಇದ್ದಂಗ ಅವ್ರ.
ಮಗ ಬೇರೆಲ್ಲ, ಅಪ್ಪ ಬೇರೆ ಅಲ್ಲ. ಅಪ್ಪನ ರಕ್ತನ ಮಗನಲ್ಲಿ ಹರಿಲಾಕತ್ತೈತಿ. ಮುಖ್ಯ ಸಾಮಾನ್ಯ ಅಧಿಕರಣೆ. ಆವಾಸನಿಗೆ ಬಾದ ಸಾಮಾನ್ಯ ಅಧಿಕರಣೆ. ಆಭಾಸ ಅಂದ್ರೆ ಜೀವ, ಜೀವಾತ್ಮ ಅಥವಾ ಚಿದಾಭಾಸ ಅಥವಾ ಪ್ರತಿಬಿಂಬ. ಅಜ್ಞಾನದೊಳಗೆ ಪ್ರತಿಬಿಂಬ ಬಿದ್ದ ಚಿದಾಭಾಸ. ಆ ಚಿದಾಭಾಸ ಏನ್ ಮಾಡುತ್ತೆ? ತನ್ನ ಸ್ವರೂಪವನ್ನು ಕಳ್ಕೊಂಡು ಅಭೇದ ಆಗ್ಬೇಕಾಯ್ತು. ಇದಕ್ಕೆ ಅಂತಾರೆ ಬಾದ ಸಾಮಾನ್ಯ ಅಧಿಕರಣೆ ಅಂತಾರೆ. ಹ್ಮ್. ಟೀಕಾ. ಹೇ ಶಿಷ್ಯನೇ, ಯದ್ಯಪಿ ನಾನು ಬ್ರಹ್ಮನಿರುತ್ತೇನೆ ಎಂಬುವಂತ ಜ್ಞಾನವು ಬುದ್ಧಿ ಸಹಿತವಾದ ಆಭಾಸನಿಗೆ ಆಗುತ್ತದೆ. ಯದ್ಯಪಿಗಾರ ಹೇಳಿದ, ಇದನ್ನೇನ್ ಕೇಳ್ತೀವಿ ಒಮ್ಮರ, ಬುದ್ಧಿ ಸಹಿತ ಆಭಾಸಕ್ಕೆ ಆಗ್ತದೆ ತಿಳ್ಕೊಂಡ್ಬಿಡ್ಲಾ ಹಿಂಗ ನಾವು ಯಾವನೋ ಒಬ್ಬ ಯದ್ಯಪಿಗಾರ. ನಾನು ಬ್ರಹ್ಮ ನಿವೃತ್ತೇನೆ ಎಂಬುವಂತ ಜ್ಞಾನವು ಬುದ್ಧಿ ಸಹಿತ ಆಭಾಸನಿಗೆ ಆಗುತ್ತದೆ ಅಂದವ. ಕೂಟಸ್ಥನಿಗೆ ಅಲ್ಲ. ಯಾಕ? ಕೂಟಸ್ಥ ನಿರ್ವಿಕಾರದಾನ. ತಥಾಪಿ ಹೌದಪ್ಪ, ನೀ ಹೇಳೋದು ಕರೆ ಐತಿ, ಆದ್ರೆ ಇಲ್ಲಿ ಗೂಢವಾದ ಅರ್ಥ ಐತಿ ಇಲ್ಲಿ. ಆ ಆಭಾಸನು ಯಾವ ಕೂಟಸ್ಥ ಆಗೋ ತನ್ನ ಸ್ವರೂಪ ಎರಡಕ್ಕೂ ತನ್ನ ಆತ್ಮವೆಂದೇ ತಿಳಿದುಕೊಂಡಿದ್ದಾನೆ. ತಥಾಪಿ ಅಂದ್ರೆ ಆಭಾಸನು ಯಾವ ಕೂಟಸ್ಥ ಹಾಗೂ ತನ್ನ ಸ್ವರೂಪ ಬೇರೆ ಅಲ್ಲ, ಅವು ಕೂಟಸ್ಥ ಅಂದ್ರೆ ತನ್ನ ಸ್ವರೂಪ ಎರಡಕ್ಕೂ ನನ್ನ ಆತ್ಮವೆಂದು ತಿಳಿದುಕೊಂಡಿದ್ದಾನೆ. ಆತ್ಮನು ನಾನು ಎಂಬುವ ಶಬ್ದದಿಂದ ಗ್ರಹಣವಾಗಿರುತ್ತಾನೆ. ನಾನು ಅನ್ನೋ ಶಬ್ದಕ್ಕೆ ಆ ಬ್ರಹ್ಮನೇ ಅರ್ಥ ಅದಕ್ಕೆ. ಹ್ಮ್ ಎದ್ದ ಕೂಡಲೇ ನಾನು ಅಂತ ಬರ್ತೈತಿ ನೋಡ, ಬಂದು ಬಾಗಲ ಬಡತ್ನಿ, ಯಾರು? ನಾನು? ನಾನಲ್ಲ, ನಾನಲ್ಲ ಆತ ನಾವು. ಹ್ಮ್ ನಾನು ಅನ್ನೋ ಶಬ್ದಕ್ಕೆ ಏನೈತಿ ಅಲ್ಲಿ ಅರ್ಥ? ಶಬ್ದದಿಂದ ಗ್ರಹಣವಾಗಿ ಇರುತ್ತಾನೆ. ಅದುವೇ ಅಹಂ ಶಬ್ದದ ಅರ್ಥ ಬರ್ತದೆ. ಕೂಟದಲ್ಲಿ ಪ್ರಕಾಶ ಐತಿ. ಕೂಟಸ್ಥನಿರುವನು ಅವ ಬ್ರಹ್ಮನನ್ನೇ ಸದಾ ಅಭೇದನ ಇರ್ತಾನೆ. ಸದಾ ಅಭೇದನ ಅದ, ನಾವು ಬೇರೆ ಇಲ್ಲ. ಬ್ರಹ್ಮ ಬೇರೆ ಅಲ್ಲ, ಕೂಟಸ್ಥ ಬೇರೆ ಅಲ್ಲ. ಹೇಗೆಂದ್ರೆ ಘಟಾಕಾಶವು ಮಹಾಕಾಶ ಸದಾ ಅಭೇದ ಇರುತ್ತದೆ. ಈ ಒಳಗಿನ ಆಕಾಶಕ್ಕ ಹೊರಗಿನ ಆಕಾಶಕ್ಕ ಅವೇ ಸದಾ ಅಭೇದನ ಐತಿ. ಹಂಗ ಕೂಟಸ್ಥ ಬ್ರಹ್ಮ ಏನೈತಿ? ಸದಾ ಅಭೇದನ ಐತಿ. ಘಟಾಕಾಶವು ಮಹಾಕಾಶ ಸದಾ ಅಭೇದವಿರುವಂತೆ ಈ ಕಾರಣದಿಂದಲೇ ಕೂಟಸ್ಥನಿಗೆ ಬ್ರಹ್ಮದೊಡನೆ ಮುಖ್ಯ ಸಮಾನಾಧಿಕರಣೆ ವೇದಾಂತ ಶಾಸ್ತ್ರದಲ್ಲಿ ಹೇಳುತ್ತದೆ. ಮುಖ್ಯ
ಸಾಮಾನ್ಯ ಅಧಿಕರಣ.
ಹಾ ಸಮಾನ ಅಧಿಕರಣವನ್ನು ಶಾಸ್ತ್ರದಲ್ಲಿ ಹೇಳೈತಿ ಇದನ್ನ. ಕೂಟದ ಬ್ರಹ್ಮಿಗೆ ಮುಖ್ಯ ಅಭೇದನಾತಿ ಅಂತ ಭೇದಿಲ್ಲ ಅಲ್ಲಿ. ಟಿಪ್ಪಣಿ ಬತ್ಲ ಮುಖ್ಯ ಸಮಾನ ಅಧಿಕರಣ ಅಂದ್ಮೇಲೆ. ಹಾ ಭಿನ್ನ ಪ್ರವೃತ್ತಿ ನಿಮಿತ್ತೆಯೋ ಅಂದ್ರೆ ಶಬ್ದಗಳ ಎರಡು ಪ್ರವೃತ್ತಿ, ಒಂದು ಕೂಟಸ್ಥ ಪ್ರವೃತ್ತಿ, ಬ್ರಹ್ಮ ಪ್ರವೃತ್ತಿ. ಭಿನ್ನ ಪ್ರವೃತ್ತಿ ನಿಮಿತ್ತೆಯೋ ಶಬ್ದರೇವ ಕಸ್ಮಿನ್ ಅರ್ಥೇ ಪ್ರವೃತ್ತಿ ಸಮಾನ ಅಧಿಕರಣ್ಯ ಅಂತ. ಮುಖ್ಯ ಸಮಾನ ಶಬ್ದರೇ ಎರಡು, ಕೂಟಸ್ಥ ಬ್ರಹ್ಮ ಅಂತ, ಆದ್ರೆ ಜ್ಞಾನ ಅಭೇದನ. ಈ ರೀತಿ ಸಮಾನ ವಿಭಕ್ತಿ ಅಂದ್ರೆ ಎರಡೂತ್ರಲ್ಲಿ ವಿಭಕ್ತಿ ಒಂದೇ ಇರ್ಬೇಕದು. ವಿಭಕ್ತಿ ಬಲದಿಂದ ಅಧಿಕರಣ ಅಂದರೆ ಒಂದೇ ಅರ್ಥ ರೂಪ ಆಶ್ರಯವಾಗಿರುವಂತ. ಆ ಅಧಿಕರಣ ಅಂದ್ರೆ ಅಧಿಷ್ಠಾನ. ಶಬ್ದಕ್ಕೆ ಎರಡು ಶಬ್ದಕ್ಕೆ ಒಂದೇ ಆಶ್ರಯ ಐತೆ ಅದು. ಕೂಟಸ್ಥ ಅಂದ್ರು ಚೈತನ್ಯ, ಬ್ರಹ್ಮ ಅಂದ್ರು ಚೈತನ್ಯ. ಯಾವ ಎರಡು ಶಬ್ದಗಳಿರುವವೋ ಅವು ಸಮಾನ ಅಧಿಕರಣವೆಂದು ಹೇಳಲ್ಪಡುತ್ತದೆ. ಶಬ್ದ ಭಿನ್ನ ಅದಾವ, ಅದರ ಅರ್ಥ ಒಂದೈತೆ. ಚರಿಗೆ ತೆಂಬಿಗೆ, ತೆಂಬಿಗೆ ಚರಿಗೆ ಅಂದ್ರೆ ಬೇರೆದಾವ ನಾವು, ಒಂದೇ ಅರ್ಥ. ಅವೆರಡು ಶಬ್ದಗಳ ಯಾವ ಪರಸ್ಪರ ಸಂಬಂಧ ಇರುವೋ ಆ ಚರಿಗೆ ಚರಿಗೆ ಅನ್ನೋದನು ಅದಕ್ಕೆ ಸಂಬಂಧ ಐತಿ, ಮತ್ತ ತಂಬಿಗೆನ್ನು ಅದಕ್ಕೆ ಸಂಬಂಧ ಐತಿ. ಇದು ಸಮಾನ ಅಧಿಕರಣೆ ಅಂದರೆ ಒಂದೇ ಅರ್ಥವುಳ್ಳದ್ದೆಂದು ಹೇಳಲ್ಪಡುತ್ತದೆ. ಅರ್ಥ ಬಂದ ಶಬ್ದ ಬೇರೆ. ಹ್ಮ್ ಇಲ್ಲಿ ಸಾಮಾನ್ಯ ಅಧಿಕರಣದ ಸ್ಥಾನದಲ್ಲಿ ಸಮಾನ ಅಧಿಕರಣವೆಂದು ಹೇಳುತ್ತದೆ. ಸಮಾನ ಸಮಾನ ಒಂದು ನಾ ಮಾಡ್ಯಾರ ಒಂದು ನ ಐತಿ ಅಲ್ಲಿ, ಸಮಾನ ಅಧಿಕರಣೆ ಎಂದು ಹೇಳುತ್ತದೆ. ಇದು ಭಾಷಾ ಅಭ್ಯಾಸ ಜನರಿಗೆ ಸುಲಭ ಉಂಟಾಗುತ್ತದೆ, ಅರ್ಥ ಉಂಟಾಗುತ್ತದೆ. ಹ್ಮ್ ಸಮಾನ ಅಂದ್ರ ದೌಡ ಅರ್ಥ ಆಗ್ತತಿ ಅಂತ. ಸಮಾನ ಅಂತಂದ್ರೆ ಆಗುದಿಲ್ಲ, ಸಮಾನ ನಾ ಮಾಡಿದ್ರೆ ಅರ್ಥ ಸರಿ ಆಗ್ತತಿ ಅಂತ ಮಾಡಿ ಅರ್ಥ. ಉಕ್ತ ಸಮಾನ ಅಧಿಕರಣ್ಯ ಸಂಬಂಧವು ಜೀವ ಈಶ್ವರ ಏಕತ್ವ ಬೋಧಿಸುವ ಒಂದೇ ವಿಭಕ್ತಿಯಲ್ಲಿ ಪದಗಳ ಯುಕ್ತವಾದಂತ ನಾಲ್ಕು ವೇದಗಳ ಮಹಾವಾಕ್ಯಗಳೇ ಇರುತ್ತದೆ. ನಾಲ್ಕು ವೇದಗಳು ಏನ್ ಹೇಳ್ತಾವು? ಜೀವನು ಹ್ಮ್ ಜೀವ ಈಶ್ವರಿಗೆ ಏಕತ್ವ ಹೇಳ್ತಾವ.
ಏಕತ್ವ.
ಏಕತ್ವ ಹೇಳ್ತಾವ ಅಂದ್ರೆ ಉಪಾಧಿ ತೆಗೆದು ಹೇಳ್ತಾವ, ಮತ್ತ ಉಪಾಧಿ ಕಾಯ್ಕೊಂಡಲ್ಲ, ಉಪಾಧಿ ತೆಗೆದು ಏಕತ್ವ ಹೇಳ್ತಾವ.
ವಾಕ್ಯಗಳಲ್ಲಿ ಇರುತ್ತವೆ. ಅದರಂತೆ ಇದೇ ಪ್ರಕಾರವಾಗಿ ಅನ್ಯ ಲೌಕಿಕ ವೈದಿಕ ವಾಕ್ಯಗಳಲ್ಲಿಯೂ ತಿಳಿದುಕೊಳ್ಳಬೇಕು. ಲೌಕಿಕ ಮತ್ತು ವೈದಿಕ ಅಂದ್ರೆ ಮಂತ್ರಗಳದಾವಲ್ಲ, ವೈದಿಕ ಮಂತ್ರಗಳು, ಇದೇ ವಾಕ್ಯನ ಅರ್ಥವನ್ನು ತಿಳ್ಕೊಬೇಕು ಅಲ್ಲಾದ್ರು ಅವುಗಳಲ್ಲಿ. ಒಂದೇ ಸತ್ತ ಒಂದೇ ಸ್ವರೂಪವುಳ್ಳದಾಗಿರುವುದರಿಂದ, ಸತ್ತಾನು ಒಂದೈತಿ, ಸ್ವರೂಪ ಒಂದೈತಿ. ಹ್ಮ್ ವಾಸ್ತವವಾಗಿಯೂ ಭೇದರಹಿತವಾಗಿ, ಅಲ್ಲಿ ಭೇದ ಇಲ್ಲ, ಅಲ್ಲಿ ಭೇದರಹಿತವಾಗಿ ಎರಡು ಅರ್ಥಗಳು ಬೋಧ ಮಾಡುವಂತ ವಾಕ್ಯಗಳಲ್ಲಿ ಎರಡು ಪದಗಳ ಸಂಬಂಧವು ಮುಖ್ಯ ಸಾಮಾನ್ಯ ಅಧಿಕರಣವೆಂದು ಹೇಳಲ್ಪಡುತ್ತದೆ. ಹೇಗೆಂದ್ರೆ ದೃಷ್ಟಾಂತ ಕೊಡ್ತಾರೆ ನೋಡ. ಘಟಾಕಾಶವು ಮಹಾಕಾಶ ಇರುತ್ತದೆ. ಘಟಾಕಾಶ ಬೇರೆ ಅಲ್ಲ, ಮಹಾಕಾಶ ಬೇರೆ ಅಲ್ಲ. ಹ್ಮ್ ಇಲ್ಲಿ ಘಟ ಆಕಾಶ, ಮಾ ಆಕಾಶ ಸಮಾನ ಅಧಿಕರಣ ಅದಾವ ಅಲ್ಲಿ ಎರಡು ಶಬ್ದಗಳು. ಆಕಾಶ ಅಂದ್ರೆ ಎರಡು ತಿರುಗತಿಲ್ಲ. ಹ್ಮ್ ಹಾ ಘಟ ಆಕಾಶ ಹಾಗೂ ಮಹಾಕಾಶಗಳ ಪದವು ಇರು ಇರುವಂತೆ ಕೂಟಸ್ಥ ಮತ್ತು ಬ್ರಹ್ಮವು ಇರುತ್ತದೆ. ಕೂಟಸ್ಥ ಬ್ರಹ್ಮಕ್ಕೆ ಹೆಂಗತಿ? ಮುಖ್ಯ ಸಾಮಾನ್ಯ ಅಧಿಕರಣ. ಮಹಾಕಾಶ ಅಥವಾ ಘಟ ಆಕಾಶ ಅಂದಂಗ. ಇನ್ನ ಭಿನ್ನ ಸಾಮಾನ್ಯ ಎರಡು ಈ ಇನ್ನು ಬಾಳ ಸಾಮಾನ್ಯ ಅಧಿಕರಣ ಹೇಳ್ತಾರೆ. ಈ ಮುಖ್ಯ ಸಾಮಾನ್ಯ ಅಧಿಕರಣ ಹೇಳಿದ್ರಿ. ಈಗ ಭಿನ್ನ ಸತ್ತಾವುಳ್ಳ ಎರಡು ಪದಗಳ, ಎರಡು ಪದಾರ್ಥಗಳ ಒಂದೇ ವಿಭಕ್ತಿ ಬಲದಿಂದ ಏಕತ್ವವನ್ನು ಬೋಧ ಮಾಡುವಂತ ವಾಕ್ಯದಲ್ಲಿರುವ ಎರಡು ಪದಗಳ ಸಂಬಂಧವು ಬಾದ ಬಾದ ಸಾಮಾನ್ಯ ಅಧಿಕರಣವೆಂದು ಹೇಳಲ್ಪಡುತ್ತದೆ.
ಪದಾರ್ಥಗಳು ಸಾಮಾನ್ಯ
ಇಲ್ಲಿ ಬಾದ ಮಾಡಿ ಅಭೇದ ಮಾಡ್ಬೇಕು. ಹ್ಮ್ ಈ ಮಗನೊಡನೆ ತಂದಿದು ಮುಖ್ಯ ಸಾಮಾನ್ಯ ಅಧಿಕರಣೆ. ಆತ ಸಸಿದ ಮಾವನೊಡನೆ ಬದುಕಿ ಅಧಿಕಾರ ಆಗ್ಬೇಕಾದ್ರೆ ಬಾದ ಸಾಮಾನ್ಯ ಅಧಿಕರಣೆ.
ಸಸ್ಯ
ಚಿದಾಭಾಸ ಬ್ರಹ್ಮದೊಡನೆ ಕೂಟಸ್ಥನೊಡನೆ ಅಭೇದ ಆಗ್ಬೇಕಾದ್ರೆ ಜ್ಞಾನ ಸ್ವರೂಪ ಕಳ್ಕೊಂಡ್ ಬರ್ಬೇಕು.
ಬಾಳ
ಕೂಟದ ಬ್ರಹ್ಮದೊಡನೆ ಮುಖ್ಯ ಸಾಮಾನ್ಯ ಅಧಿಕರಣೆ. ಹೇಗೆಂದ್ರೆ ಸ್ಥಾಣು ಮತ್ತು ಪುರುಷ, ಈಗ ಮೋಟ್ ಮಾಡ್ದ ಕಾಳು ತೋರಲ್ಲ,
ನಾಮಪದವು ಪುರುಷ ಪದವು
ಎರಡು ಒಂದ. ಹ್ಮ್ ಹೇಗೆಂದ್ರೆ ಸ್ಥಾಣು ಪದವು ಪುರುಷ ಪದವು
ಇರುವಂತೆ.
ಪದವು ಇರುವಂತೆ ಜಗತ್ತ ಮತ್ತು ಬ್ರಹ್ಮ ಪದವು ಇರುತ್ತದೆ. ಜಗತ್ತ ಇದು ಕಾಲನ್ನು ಹೆಂಗ್ ಬಾಧ ಮಾಡಿ ಕೊಡ್ ನೋಡಿ ಅಭೇದ ಮಾಡ್ಬೇಕಲ್ಲ. ಸ್ಥಾನ ಅಂದ್ರೆ ಕೊಡ್ಡ, ಪುರುಷ ಅಂದ್ರೆ ಕಾಳ. ಆ ಕಾಳನ್ನು ಬಾಧ ಮಾಡಿ ಹೆಂಗ ಕೊಡ್ ನೋಡಿ ಅಭೇದ ಮಾಡಿದ್ಲ. ಈಗ ಒಬ್ಬ ರೊಕ್ಕ ತಗೊಂಡ್ ಹೊಂಟಿದ್ದ, ಕಾಳದನಂತ ಬೆಳತಾನ ಕೂತ ಅಲ್ಲೇ ಹರ್ಯಾವತ್ ನೋಡ್ತಾನ, ಕಾಳ ನಾವು ಕೊಡ್ಡ ಐತೆ ಅದು, ಮನುಷ್ಯ ನಾವು ಕೊಡ್ಡ ಐತೆ ಅದು. ಮನುಷ್ಯನ ಸುಳ್ಳು ಮಾಡಿ ಕೊಡ್ಡ ಹೆಂಗ ಸತ್ಯ ತಿಳ್ಕೊಂಡು ಹಂಗ ಇಲ್ಲಿ ಚಿದಾಭಾಸ ಸುಳ್ಳು ಮಾಡಿ ಅಭೇದ ಮಾಡ್ಕೊಳ್ತ ನೋಡಿ ಬ್ರಹ್ಮದವ್ರಲ್ಲಿ.
ಮುಗಿತ್ಲ ಟಿಪ್ಪಣಿ. ಮುಖ್ಯ ಸಾಮಾನ್ಯ ಇರುತ್ತೆ ಅಂತ ಹೇಳಿದ್ರು. ಯಾವ ವಸ್ತು ಯಾವ ವಸ್ತುವಿನೊಡನೆ ಸದಾ ಅಭೇದವಾಗಿರುವುದೋ ಆ ವಸ್ತು ಅದರೊಡನೆ ಮುಖ್ಯ ಸಾಮಾನ್ಯ ಅಧಿಕರಣವೆಂದು ಹೇಳಲ್ಪಡುತ್ತದೆ. ಹೇಗೆಂದ್ರೆ ಘಟ ಆಕಾಶ ಮಹಾಕಾಶ ಸದಾ ಅಭೇದ ಇರುತ್ತದೆ. ಆಕಾಶದಲ್ಲಿ ಭೇದ ಇಲ್ಲ, ಘಟದಲ್ಲಿ ಮತ್ತು ಮಹಾ ಆಕಾ ಇದರಲ್ಲಿ ಭೇದ ಐತಿ. ಘಟದಲ್ಲಿ ಭೇದ ಐತಿ, ಆಕಾಶದಲ್ಲಿ ಭೇದ ಇಲ್ಲ, ಚೈತನ್ಯದಲ್ಲಿ ಭೇದ ಭೇದ ಇಲ್ಲ. ಆದ್ರಿಂದ ಘಟಾಕಾಶವು ಮಹಾಕಾಶ ಇರುವ ಮುಖ್ಯ ಸಮಾನ ಅಧಿಕರಣ ಹೋಗ್ತದೆ. ಮುಖ್ಯ ಯಾವತ್ತು ಕೂಡ್ಕೊಂಡೈತೆ ಅದು. ಈ ರೀತಿಯಿಂದ ಕೂಟಸ್ಥನಿಗೆ ಬ್ರಹ್ಮನಿಗೆ ಬ್ರಹ್ಮದೊಡನೆ ಸದಾ ಅಭಿನ್ನ ಇರುತ್ತದೆ.
ಸಮಾನ.
ಆ ಮುಖ್ಯ ಸಾಮಾನ್ಯ ಕರಣ ಅದು ಸದಾ ಭೇದನ ಐತೆ ಅದು. ಯಾಕೆಂದ್ರೆ ಕೂಟಸ್ಥನು ಬ್ರಹ್ಮನೊಡನೆ ಸದಾ ಅಭೇದನಾಗಿರುತ್ತಾನೆ ಇರ್ತಕ್ಕಂಥ ಚೈತನ್ಯ. ಮತ್ತೆ ಬ್ರಹ್ಮ ಅಂದ್ರೆ ಬ್ರಹ್ಮಾಂಡದೊಳಗೆ ಇರ್ತಕ್ಕಂಥ ಚೈತನ್ಯ, ಎರಡು ಒಂದದಾವು. ಅಲ್ಲಿಗೆ ಈಶ್ವರ್ಗೆ ಅಧಿಷ್ಠಾನ ಐತಿ ಬ್ರಹ್ಮ, ಜೀವನಿಗೆ ಅಧಿಷ್ಠಾನ ಐತಿ ಕೂಟಸ್ಥ. ಆದ್ರೆ ಬ್ರಹ್ಮ ಕೂಟಸ್ಥ ಒಂದಾವು. ಆದ್ರಿಂದ ನಾನು ಎಂಬ ಶಬ್ದದಲ್ಲಿ ಪ್ರಕಾಶವಾಗುತ್ತಿರುವ ಯಾವ ಕೂಟಸ್ಥನ ಇರುವನೋ ಅವನು ಮಾತ್ರ ಬ್ರಹ್ಮನೊಡನೆ ಸದಾ ಅಭೇದನ ಇರ್ತಾನೆ. ಕೂಟಸ್ಥನಿಗೆ ಬ್ರಹ್ಮನಿಗೆ ಏನು ಬಾಧ ಮಾಡ್ಬೇಕಾಗಿಲ್ಲ, ಅಲ್ಲಿ ಸದಾ ಅಭೇದನ ಐತಿ. ನಾನು ಎಂಬ ಶಬ್ದದಲ್ಲಿ ಪ್ರಕಾಶವಾಗುತ್ತಿರುವ ಯಾವ ಆಭಾಸ ಇರುವುದೋ, ನಾನು ಅನ್ನೋದಂತ ಎರಡು ಅರ್ಥದವು. ಚೈತನ್ಯಕ್ಕೂ ನಾನು ಅಂತ ಅರ್ಥ ಆಗ್ತದೆ, ದೇಹ ಸಹಿತವಾದ ಆಭಾಸನಿಗೆ ಅಲ್ಲಿ ನಾನು ಅಂತ ಅರ್ಥ ಆಗ್ತೈತಿ. ಅಜ್ಞಾನಿಗಳು ನಾನು ಅಂತ ಎದ್ದು ಕೂಡಲೇ, ಆದ್ರೆ ದೇಹ ಸಹಿತವಾಗಿ ಮನ ಬುದ್ಧಿ ಸಹಿತವಾಗಿ ನಾನು ಅಂತಾರ. ಏನ್ ಬ್ರಹ್ಮಗಳು ಆ ಜ್ಞಾನಿಗಳು ಅವರು ನಾನು ಅಂತಾರೆ. ಆದ್ರೆ ಇತರ ಬಾಧ ಮಾಡಿ ಚೈತನ್ಯವೇ ನನ್ನ ಸ್ವರೂಪ ಇಷ್ಟು ಗಟ್ಟಿ ಮಾಡ್ಕೊಂಡಿರ್ತಾರ ಅವರು. ಅವನು ನನ್ನ ಸ್ವರೂಪನು ಬಾಧಿಸಿಕೊಂಡು ಬ್ರಹ್ಮದೊಡನೆ ಅಭೇದವಾಗುತ್ತದೆ. ನಾನು ಅನ್ನೋ ಶಬ್ದಕ್ಕೆ ಹ್ಮ್ ಎದ್ದು ಕೂಡಲೇ ನಾನು ಅಂತ ಬರ್ತೈತ್ಲ, ಅದು ಅಹಂಕಾರದ. ಅದು ನಾನು ಅಂದ್ರೆ ಅಹಂಕಾರ. ಅಹಂಕಾರದೊಳಗೆ ಎರಡು ಪ್ರಕಾರ, ಒಂದು ಪರಿಚ್ಛಿನ್ನ ಅಹಂಕಾರ, ಒಂದು ಪರಿಪೂರ್ಣ ಅಹಂಕಾರ. ನಾನು ಬ್ರಹ್ಮ ಅಂದ್ರೆ ಪರಿಪೂರ್ಣ ಅಹಂಕಾರ, ನಾನು ದೇಹ ಅಂದ್ರೆ ಪರಿಚ್ಛಿನ್ನ ಅಹಂಕಾರ. ನಾ ಪರಿಚ್ಛಿನ್ನ ಅಹಂಕಾರ ಬಂಧನಕ್ಕೆ ಕಾರಣ ಐತೆ, ಪರಿಪೂರ್ಣ ಅಹಂಕಾರ ಮೋಕ್ಷಕ್ಕೆ ಕಾರಣ ಐತೆ. ಎರಡು ಅರ್ಥ ಅಲ್ಲಿ. ಹೇಗಂದ್ರೆ ಮುಖದ ಯಾವ ಪ್ರತಿಬಿಂಬ ಸ್ವರೂಪವನ್ನು ಬಾಧಿಸಿಕೊಂಡು ಬಿಂಬರೂಪ ಮುಖದೊಡನೆ ಸದಾ ಅಭೇದವಾಗುತ್ತದೆ. ಈ ಕನ್ನಡ ಮುಖ ನೋಡ್ಕೋತೀವಿ ನಾವು, ಈ ಬತ್ತಿ ಹಚ್ಕೋತೀವಿ, ಕುಂಕುಮ ಹಚ್ಕೋತೀವಿ, ಕನ್ನಡ ನೋಡಿ ಹಚ್ಕೋತೀವಿಲ್ಲ. ಹ್ಮ್ ಆದ್ರೆ ಕನ್ನಡಿಯನ ಮುಖ ಹಚ್ಕೋತೀವಿ, ಮೇಗಿನ ಮುಖ ಹಚ್ಕೋತೀವಿ,
ಮ್ಯಾಗಿನ ಮುಖಕ್ಕೆ ಕನ್ನಡ.
ನೋಡ್ತೀವಿ ಇಲ್ಲಿ ಕನ್ನಡಿಯಾಗ. ಹಾ, ಕನ್ನಡಿಯನ ಮುಖ ಸುಳ್ಳತಿ, ಮ್ಯಾಗಿನ ಮುಖ ಕರೆ ಐತಿ. ಇದಕ್ಕೆ ಅಂತಾರ ಬಾಳ ಸಾಮಾನ್ಯ ಅಧಿಕರಣ. ಹಾ, ಮುಖ ಸುಳ್ಳು ಮಾಡೋದು ಕನ್ನಡಿಯಾಗಿಂತ. ಇದೇ ಕಾರಣದಿಂದಲೇ ವೇದಾಂತ ಶಾಸ್ತ್ರದಲ್ಲಿ ಬ್ರಹ್ಮನೊಡನೆ ಆಭಾಸ ಅಭೇದವು ಬಹಳ ಸಾಮಾನ್ಯ ಅಧಿಕರಣವೆಂದು ಹೇಳಲ್ಪಡುತ್ತದೆ. ಯಾಕ ಚಿದಾಭಾಸನ ಬಾಧ ಮಾಡಿ ಅಭೇದ ಮಾಡ್ಕೊಳ್ಳೋದು. ಯಾವ ವಸ್ತು ತನ್ನ ಸ್ವರೂಪವನ್ನು ಬಾಧಿಸಿಕೊಂಡು ಯಾವುದರೊಡನೆ ಅಭೇದವಾಗುತ್ತದೆಯೋ ಆ ವಸ್ತು ಅದರೊಡನೆ ಬಹಳ ಸಾಮಾನ್ಯ ಅಧಿಕರಣವೆಂದು ಹೇಳಲ್ಪಡುತ್ತದೆ. ಹ್ಮ್. ಉಪ್ಪ ಎದ್ರಿಂದ ಮಾಂತಿ,
ನೀರು.
ನೀರಿನ ಮಾಂತಿ, ಕಣ್ಣಿಗೆ ಕಾಣಿಸ್ತತಿ, ಕೈಗೆ ಸಿಗ್ತತಿ. ಈ ನೀರಿನೊಡನೆ ಅಭೇದ ಆಗ್ತತಿ ಏನು ಭೇದ ಆಗ್ತತಿ? ಅದು ನೀರ ಹೋದ್ರೆ ಹೆಂಗ ಅಭೇದ ಆಗ್ತಿ?
ಅಬೇಡ.
ಸ್ವರೂಪ ಕಳ್ಕೊತತಿ ಅಲ್ಲಿ. ಕಣ್ಣಿಗೆ ಕಾಣೋದು ಹೋತೀಗ, ಕೈಗೆ ಸಿಗ್ತಿತ್ತ ಮೊದಲ, ಈ ಕೈಗೇನು ಸಿಗಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ. ತನ್ನ ನಾಮರೂಪವನ್ನು ಕಳ್ಕೊಂಡು ಅಭೇದ ಎದರೊಡನೆ?
ಅಬೆ. ನೀರು.
ನೀರಿನೊಡನೆ. ಯಾವ್ದು? ಉಪ್ಪು. ಹಂಗ ಚಿದಾಭಾಸ ತನ್ನ ನಾಮರೂಪವನ್ನು ಕಳ್ಕೊಂಡ ಆ ಚೈತನ್ಯದಲ್ಲಿ ಅಭೇದ ಆಗ್ತಾನ. ಇದಕ್ಕೆ ಬಹಳ ಸಾಮಾನ್ಯ ಅಧಿಕರಣ, ಅದು ಮುಖ್ಯ ಸಾಮಾನ್ಯ ಅಧಿಕರಣ. ಕೂಟಸ್ಥ ಬ್ರಹ್ಮ ಮುಖ್ಯ ಸಾಮಾನ್ಯ ಅಧಿಕರಣ. ಚಿದಾಭಾಸ ಕೂಟಸ್ಥನಲ್ಲಿ ಅಭೇದ ಆಗ್ಬೇಕಾದ್ರೆ ಬಹಳ ಸಾಮಾನ್ಯ ಕಳ್ಕೊಬೇಕಲ್ಲ. ಹ್ಮ್. ಹೇಗೆ ಅಂದ್ರೆ ಮುಖದ ಪ್ರತಿಬಿಂಬವು ತನ್ನ ಸ್ವರೂಪವನ್ನು ಬಾಧಿಸಿಕೊಂಡು ಮುಖದೊಡನೆ ಅಭೇದವಾಗುತ್ತದೆ. ಹಾ, ಯಾಕಂದ್ರೆ ಒಂದು ನಿಯಮತಿ, ಕನ್ನಡಿ ಹಿಂಗ್ ಸೀಳಿತಂದ್ರೆ ಆ ಕನ್ನಡಿಗಿನ ಮುಖನ ಸೀಳಿದಂಗ ಕಾಣ್ತೈತೆ. ಮ್ಯಾಗಿನ ಮುಖ ಏನ್ ಸೀಳಿತೇನದು? ಮ್ಯಾಗಿನ ಮುಖ ಕೂಟಸ್ತಿದ್ದಂಗ, ತೆಳಗಿನ ಮುಖ ಚಿದಾಭಾಸ ಇದ್ದಂಗ. ಅವನಲ್ಲಿ ಏನೋ ಆ ಕನ್ನಡಿಯಾಗಿನ ಹೆಂಗ್ ಸೀಳಕ ಮುಖದಲ್ಲಿ ಕಾಣ್ತಾವಲ್ಲ, ಹಂಗ ನಾನು ಪಾಪಿ, ನಾ ಪುಣ್ಯವಂತ, ನಾ ಸುಖಿ, ನಾ ದುಃಖಿ, ಏನೇನೋ ತಿಳ್ಕೊಂಡ್ಬಿಟ್ಟಾನ ಚಿದಾಭಾಸ. ಹ್ಮ್. ಈಗ ಆ ಅವಿದ್ಯೆಯನ್ನು ಬಿಟ್ಟು ಹೊರಗೆ ಬಂದಪ್ಪ ಅಂತಂದ್ರೆ ಮುಗಿದು ತೆಗದ. ಅವಿದ್ಯೆ ಅದೇ ವಿಶೇಷನಾಥಪ್ಪ ಅಂತಂದು ಜೀವ ವಿಶಿಷ್ಟ ಆಗಿರ್ತಾನ. ಅದ ಅವಿದ್ಯೆ ಉಪಾಯ ಮಾಡ್ಕೊಂಡ್ಬಿಡ್ತಾನ, ಮುಗಿದು ತೆಗದ. ನನಗೆ ಪಾಪವೂ ಇಲ್ಲ, ಪುಣ್ಯನೂ ಇಲ್ಲ, ಸುಖಾನೂ ಇಲ್ಲ, ದುಃಖನೂ ಇಲ್ಲ. ನಾನು ಪ್ರಕಾಶ ಸ್ವರೂಪನಾದನು, ನಾನು ಪರಮಾತ್ಮ ಸ್ವರೂಪನಾದನು, ಕೃಷ್ಣನಾದವನು ನಾನು, ರಾಮನಾದವ ನಾನು, ಸಿದ್ಧಾರೂಢ ಆದವನು ನಾನು, ಎಲ್ಲ ನನ್ನ ಸ್ವರೂಪ ಐತಿ. ಯಾಕೆ ಚೈತನ್ಯ ಒಂದೈತ್ಲೆ. ಆ ಚೈತನ್ಯ ತಿಳ್ಕೊಂಡ ಕೃಷ್ಣದಾನ, ಚೈತನ್ಯ ತಿಳ್ಕೊಂಡಾಗ ರಾಮಗ್ಯಾನ, ಚೈತನ್ಯ ತಿಳ್ಕೊಂಡಾಗ ಸಿದ್ಧಾರೂಢ ಮತ್ ನೀನು ಚೈತನ್ಯ ತಿಳ್ಕೊಂಡು ನೀ ಯಾರ?
ಮುಗಿದ ಹೋದ್ಲ ಮತ್ತೆ ಅಲ್ಲೇನೈತಿ? ನೀನು ಪರಮಾತ್ಮ. ದೇಹಗಳ ಭಿನ್ನ ಇರ್ಬೇಕಾವು. ಯಾವ್ದು ಮಾಯಾ ಉಪಾಧಿಯಿಂದ ಇರ್ಬೇಕು, ಅವಿದ್ಯಾ ಉಪಾಧಿಯಿಂದ ಇರ್ಬೇಕು. ಉಪಾಧಿಗಳ ಧರ್ಮ ಅವು. ಚೈತನ್ಯದಲ್ಲಿ ಏನ್ ಭಿನ್ನತೇನು? ಹಾ, ಚೈತನ್ಯ ಮಾತ್ರ ಒಂದ. ಆ ಚೈತನ್ಯ ತಿಳ್ಕೊಂಡು ಮತ್ತೆ ಚೈತನ್ಯ ಎಲ್ಲರೊಳಗೈತಿಲ್ಲ, ಎಲ್ಲರೊಳಗ ನಾನಾದಲ್ಲ. ಮತ್ತೆ ಇನ್ಯಾರ ಮಿತ್ರತ್ವ ಇನ್ಯಾತ್ರೊಳ ವೈರತ್ವ ಮಾಡೋದಲ್ಲಿ ಎಲ್ಲ ಕಡೆ ನಾನು ಅದಾನ. ಅವ್ರೊಳಗೆ ವೈರತ್ವ ಮಾಡ್ರೆ ನಾನು ವೈರತ್ವ ನಾನು ಮಾಡ್ಕೊಂಡಂಗ ಏನ್ ಬೇರೆ ಐತೋ? ಹ್ಮ್ ನೋಡಿ, ಇಷ್ಟು ಜ್ಞಾನ ಆತ್ ಬತ್ತು. ಸಮಾನ ಸಮಾನ ಅಧಿಕರಣ ಅಂದ್ರೆ ಎಲ್ಲತ್ರೊಳಗ ಸಮಾನ ನೋಡ್ಲಕತ್ತ ನೀವು. ಹ್ಮ್ ಹೇಗೆಂದ್ರೆ ಮುಖದ ಪ್ರತಿಬಿಂಬವು ತನ್ನ ಸ್ವರೂಪವನ್ನು ಬಾಧಿಸಿಕೊಂಡು ಮುಖದೊಡನೆ ಅಭೇದವಾಗುವಂತೆ, ಆದ್ದರಿಂದ ಪ್ರತಿಬಿಂಬವು ಮುಖವೇ ಇರುತ್ತದೆ ಹೊರತು ಬೇರೆ ಅಲ್ಲ. ಆ ಪ್ರತಿಬಿಂಬ ಏನ್ ಒಳಗ್ ಬಿದ್ದೈತ್ಲ ಮುಖ, ಮ್ಯಾಗಿನ ಮುಖನ ಐತೆ ಅದು. ಆ ಮುಖದೊಡನೆ ಸದಾ ಪ್ರತಿಬಿಂಬದ ಅಭೇದವು ಬಹಳ ಸಾಮಾನ್ಯ ಅಧಿಕರಣ ಬರ್ತದೆ. ಯಾಕಂದ್ರೆ ಕನ್ನಡಿ ಬಾಧ ಮಾಡಿದಾಗ ಅಭೇದ ಆಗ್ತೈತೆ ಅದು. ಅಥವಾ ಯಾವ ಪ್ರಕಾರ ಸ್ಥಾಣುವಿನಲ್ಲಿ ಪುರುಷನ ಭ್ರಮೆಯಾಗಿ ಉಂಟಾಗಿ ಸ್ಥಾಣುವಿನ ಯಥಾರ್ಥ ಜ್ಞಾನವಾದ ನಂತರದಲ್ಲಿ ಮೊದಲ ಕ್ವಾಡಕನ ಕಾಳ ತಿಳ್ಕೊಂಡಿದ್ದ, ಯಾವಾಗ ಬೆಳಕಾತೋ ಅವಾಗ ಏನಾತ ಕ್ವಾಡ ತೋರ್ಲಕೈತದ. ಇದನ್ನು ನಾವು ಜಾಗೃತ ಜಾಗ್ರ ಇದ್ರೊಳಗ ನಮ್ಗೆ ಬೆಳಕು ಬರ್ಬೇಕಂದ್ರೆ ಜ್ಞಾನ ಬರ್ಬೇಕ. ಜ್ಞಾನ ಬತ್ತಪ್ಪ ಅಂತಂದ್ರೆ ಎಲ್ಲ ಸುಳ್ಳಾಗ್ಬಿಡ್ತೈತಿ. ಹೆಂಗ ಕಾಳ ಸುಳ್ಳಾಗಿ ಕೊಡಕ್ಕೆ ಉಳಿತೋ ಹಂಗ ಈ ಚಿದಾಭ ಸುಳ್ಳಾಗಿ ಚೈತನ್ಯ ಒಂದ ಉಳಿತೈತಿ. ಆ ಪುರುಷ ನಾನು ಪುರುಷ ಸ್ಥಾನ ಇರುತ್ತದೆ ಎಂದು ಈ ರೀತಿಯಾಗಿ ಸ್ಥಾನುವಿನೊಡನೆ ಪುರುಷನ ಅಭೇದವು ಹೇಗೆ ಬಹಳ ಸಾಮಾನ್ಯ ಅಧಿಕರಣೆ ಆಗಿರುತ್ತದೆಯೋ ಅದರಂತೆ ಅಭಾಸನು ಅಂದ್ರೆ ಜೀವನು ತನ್ನ ಸ್ವರೂಪವನ್ನು ಬಾಧಿಸಿಕೊಂಡು ಬ್ರಹ್ಮದೊಡನೆ ಅಭೇದವಾಗುತ್ತದೆ. ತನ್ನ ಸ್ವರೂಪ ಕಳ್ಕೊತಾ ನೋಡಿ. ಹ್ಮ್ ಜೀವ ಇದ್ದಾಗ ಅಭೇದ, ಮತ್ತು ಸತ್ ಮೇಲೆ ಅಲ್ಲ. ಹ್ಮ್ ಇದ್ದಾಗ ತಿಳ್ಕೊಂಡ್ ಬಿಡ್ತಾ ನಾವು, ನಾನು ಪರಮಾತ್ಮ ಇದ್ದೇನನ್ನು, ನಾನು ಪರಮಾತ್ಮನು ಜ್ಞಾನ ಬತ್ತಂದ್ರೆ ಭೇದನೇ ಇಲ್ಲ. ಎಲ್ಲಿ ಭೇದ ಐತಿ ಅಲ್ಲಿ ಏನೈತಿ? ಭಯ ಐತಿ. ಭೇದ ಇಲ್ಲ ಅಂದ್ರೆ ಭಯ ಇಲ್ಲ, ಭಯ ಇಲ್ಲ ಅಂದ್ರೆ ದುಃಖ ಇಲ್ಲ. ಮತ್ತ್ ದುಃಖ ಕಳ್ಕೊಳಕ್ ಬರ್ತೈತಿಲ್ಲ. ಹ್ಮ್ ಗುರುಗಳು ಏನ್ ತಿಳ್ಕೊಂಡಾರಲ್ಲ ಹಂಗ ನಾವು ತಿಳ್ಕೊಂಡ್ರೆ ಸಾಕು, ಮುಗಿದು ತೆಗದ. ನೀ ಬಂದು ಸಾರ್ಥಕ ಆತ. ಮೂರ್ ಮಂದಿ ಬಹಳ ಆನಂದ ಪಡಿತಾರ. ಯಮ ಅಂತೂ ಕುಣ್ದಾಡ್ಲಕತ್ತಾನ, ನಿನಗ್ ಬಂದ್ ನಮಸ್ಕಾರ ಮಾಡ್ತಾನ, ನೀನ್ ಓದ್ ಸಾಕಾಗಿತ್ತು ನನ್ಗ, ನನ್ ಕೆಲಸ ಬಗ್ಗೆ ಹೋಗ್ ಮುಕ್ತ ಆದ್ಲ ನೀ.
ಎಲ್ಲಿ ಒಯ್ದು ಎಲ್ಲಿ?
ನೀನು ಒಯ್ದ್ರೆ ಎಲ್ಲಿ, ತರದ್ರೆ ಎಲ್ಲಿ? ಅವ ಜಗದಾಡ್ಲಕತ್ತಾನ. ಚಿತ್ರಗುಪ್ತರು ನೀನು ಬರ್ದು ಬರ್ದು ಸಾಕಾಗಿತ್ತ ಪಾಪ ಪುಣ್ಯ. ಅವ್ರು ಜಿಗದಾಡ್ಲಕತ್ತಾರ. ನಮ್ದು ತೆಪ್ಪಿ ಹೋತ್ಲ, ಅದೊಂದು ಕುಲ ಕಡೆಕಾಯಿ ಹೋತ್ಲ. ಮತ್ ಬ್ರಹ್ಮ ನೀನ್ ಹುಡ್ಸ್ ಹುಡ್ಸ್ ಸಾಕಾಗಿತ್ತ ಅವಂಗ. ಆ ವಿಶ್ವರ್ಗ ನಿನ್ನ ಮಾಡಿದ ಕರ್ಮ ಎಲ್ಲ ಕುಡ್ಬೇಕಲ್ಲ ನಿನ್ಗ. ಅವ್ರ ರಗಡಾಗಿತ್ತು. ಮೂರು ಮಂದಿ ಬಂದ್ ಶರಣಾಗತರ ಆಗ್ತಾರ ನಿನ್ಗ. ಏನ್ ಮಾಡ್ತೀಯ? ಬ್ರಹ್ಮ ಜ್ಞಾನಿಗೆ ಮೂರು ಮಂದಿ ಬಂದ್ ಪಾದ ಹಿಡಿತಾರ ಅವ್ರ. ಚತುರ್ಮುಖ ಬ್ರಹ್ಮ ಆಗ್ಲಿ, ಹುಡಿಸ್ತಕ್ಕಂಥ ಬ್ರಹ್ಮ ಆಗ್ಲಿ, ಬರಿತಕ್ಕಂಥ ಚಿತ್ರಗುಪ್ತರಾಗ್ಲಿ, ನಿನ್ ಒಯ್ತಕ್ಕಂಥ ಯಮ. ನಮ್ಮ ಕೆಲಸ ತೆಪ್ಪಿ ಹೋತ್ಲ, ಇದೊಂದು ಕುಳ ಹೋತ. ಹ್ಮ್, ನೋಡ ಹೆಂಗೈತಿ, ಎಷ್ಟು ಉಪಕಾರ ಆಗ್ತೈತಿ ನೋಡ. ಮೂರು ಮಂದಿಗೆ ಉಪಕಾರ ಆಗ್ತೈತಿ ಅದು. ಮತ್ ಜಗತ್ತಿಗಂತೂ ದೊಡ್ಡ ಉಪಕಾರ ಐತಿ ನೋಡಿ ಜ್ಞಾನಿಯಿಂದ. ಹ್ಮ್ ನೀ ಮೆಟ್ಟಿ ತರಿಯಪ್ಪ ಅವನು. ಯಾರ ಮನ್ಯಾಗ ಕಾಲು ಇರ್ತಾರಲ್ಲ ಸಾಕು, ಅವ್ರು ಮೊನ್ನೆ ಉದ್ಧಾರ. ಆದ್ರಿಂದ ನಾನು ಎಂಬ ಶಬ್ದದಲ್ಲಿ ಪ್ರಕಾಶವಾಗುತ್ತಿರುವ ಯಾವ ಆಭಾಸ ಇರುತ್ತದೆಯೋ ಅವನು ಬ್ರಹ್ಮದೊಡನೆ ಆ, ಇರುತ್ತಾನೆ.
ತಾನೇ ಹೊರತು ಬೇರೆ.
ಬ್ರಹ್ಮ ಬೇರೆ ಅಲ್ಲ. ನಾನು ಜೀವತೆ ಬೇರೆ ನಂಗಾತ್ಲೆ ಅದೇ ನಿನ್ನ ಸ್ವರೂಪತಿ ಅಂತ ತಿಳ್ಕೊಳ್ಳದೆ ಶಾಸ್ತ್ರ ಆಗ್ಲಿ ಗುರುಗಳಾಗ್ಲಿ ಅಲ್ಲಿ ಹೋಗಿ ಮುಟ್ಟುತ್ತಾನೆ, ನಿನ್ಗೆ ಎಲ್ಲಿ ಸ್ಥಾನ ಇಲ್ಲ. ಈ ಮಳೆ ಆತ ನೀರು ಬರ್ತಾ ಕೇಳ್ರಿ ನಿನ್ಗೆ, ನೀನ್ ನಿಂದ್ರಲಾಕ ಯಾವಾಗ ಶಾಂತಿ ಯಾವಾಗ ನಿನಗತಿ ಅದತ್ತತಿ. ನಾ ಎಲ್ಲಿದ ಮಂದಿನಲ್ಲಿ ಹೋಗ್ತಾನ, ನನ್ ಶಾಂತಿ ಇಲ್ಲತ್ತತಿ. ಹರಿ ಆಗ್ಬೇಕು, ಹಾಳಾಗ್ಬೇಕು, ಹೊಳೆ ಆಗ್ಬೇಕು, ಹೋಗಿ ಸಮುದ್ರ ಕುಡ್ಬೇಕು. ಹಂಗ ನೀನು ಸ್ವಲ್ಪ ಕುಡಿದ್ರೆ ಮುಗ್ದ ತಗದ ಇಲ್ಲಿ ಸಮುದ್ರ ಎಂಬ ಶಬ್ದದಲ್ಲಿ ಪ್ರಕಾಶವಾಗುತ್ತಿರುವ ಯಾವ ಕೂಟಸ್ಥನ ಇರುವನೋ ಅವನಿಗೆ ಮಾತ್ರ ಮುಖ್ಯ ಅಭೇದವಿರುತ್ತದೆ. ಬ್ರಹ್ಮನ ಅಭೇದನತಿ. ಆ ಕೂಟಸ್ಥನ ನಾನಾ ತಿಳ್ಕೊಳ್ಳೋದೇ ನಮ್ಮ ಕೆಲಸ. ಈ ಆಭಾಸನಿಗೆ ಬಾದ ಸಾಮಾನ್ಯ ಅಭೇದವಿರುತ್ತದೆ. ಆಭಾಸನ ಮಾತ್ರ ಬಾಧ ಮಾಡಿ ತಿಳ್ಕೋಬೇಕು, ಕೂಟಸ್ಥನ ಮಾತ್ರ ಅಭೇದನ ಐತಿ. ಜಯ ಮಂಗಲಂ, ಜಯ ನಂ ಪಾರ್ವತಿ.